Carmel Dhyana, ದೈನಂದಿನ ವಾಚನಗಳ ಮೇಲಿನ ಧ್ಯಾನ. ಸಂತ ಯೋಹಾನನು ಬರೆದ ಶುಭ ಸಂದೇಶದಿಂದ ವಾಚನ. ಯೇಸುಸ್ವಾಮಿ ಜನರನ್ನು ಉದ್ದೇಶಿಸಿ ಹೀಗೆಂದರು, ನಾನೇ ಜಗಜ್ಯೋತಿ, ನನ್ನನ್ನು ಹಿಂಬಾಲಿಸುವವನು ಕತ್ತಲಲ್ಲಿ ನಡೆಯುವುದಿಲ್ಲ, ಜೀವದಾಯಕ ಜ್ಯೋತಿ ಅವನಲ್ಲಿ ಇರುತ್ತದೆ. ಅದಕ್ಕೆ ಫರಿಸಾಯರು, ಈಗ ನೀನು ನಿನ್ನ ಪರವಾಗಿಯೇ ಸಾಕ್ಷಿ ನೀಡುತ್ತಿರುವೆ, ಅಂತ ಸಾಕ್ಷಿಗೆ ಬೆಲೆ ಇಲ್ಲ ಎಂದರು. ಅದಕ್ಕೆ ಯೇಸು, ನಾನೇ ನನ್ನ ಪರವಾಗಿ ಸಾಕ್ಷಿ ನೀಡಿದರೂ ನನ್ನ ಸಾಕ್ಷಿಗೆ ಬೆಲೆಯುಂಟು, ಏಕೆಂದರೆ ನಾನು ಎಲ್ಲಿಂದ ಬಂದೆ, ಎಲ್ಲಿಗೆ ಹೋಗುತ್ತಿರುವೆ ಎಂದು ನನಗೆ ತಿಳಿದಿದೆ. ನಿಮಗಾದರೂ ನಾನು ಬಂದದ್ದು ಎಲ್ಲಿಂದ, ಹೋಗುವುದು ಎಲ್ಲಿಗೆ ಎಂದು ತಿಳಿಯದು. ನೀವು ತೀರ್ಪು ಕೊಡುವುದು ಲೋಕದ ದೃಷ್ಟಿಯಿಂದ, ನಾನಾದರೂ ಯಾರ ಬಗ್ಗೆಯೂ ತೀರ್ಪು ಕೊಡುವುದಿಲ್ಲ. ನಾನು ತೀರ್ಪು ಕೊಟ್ಟರೂ ಅದು ಯಥಾರ್ಥವಾದದ್ದು. ಕಾರಣ, ತೀರ್ಪು ಕೊಡುವವನು ನಾನೊಬ್ಬನೇ ಅಲ್ಲ, ನನ್ನನ್ನು ಕಳುಹಿಸಿದ ಪಿತ ಸಹ ನನ್ನೊಡನೆ ಇದ್ದಾರೆ. ಇಬ್ಬರ ಸಾಕ್ಷಿ ಒಂದೇ ಆಗಿದ್ದರೆ ಅದು ಸತ್ಯವೆಂದು ನಿಮ್ಮ ಧರ್ಮಶಾಸ್ತ್ರದಲ್ಲಿ ಬರೆದಿದೆ. ನಾನು ನನ್ನ ಪರವಾಗಿ ಸಾಕ್ಷಿ ಹೇಳುತ್ತೇನೆ, ನನ್ನನ್ನು ಕಳುಹಿಸಿದ ಪಿತ ನನ್ನ ಪರವಾಗಿ ಸಾಕ್ಷಿ ಹೇಳುತ್ತಾರೆ ಎಂದು ನುಡಿದರು. ಅದಕ್ಕೆ ಅವರು, ನಿನ್ನ ಪಿತನೆಲ್ಲಿ ಎಂದು ಕೇಳಿದರು. ಯೇಸು, ನೀವು ನನ್ನನ್ನು ಅರಿತಿಲ್ಲ, ನನ್ನ ಪಿತನನ್ನೂ ಅರಿತಿಲ್ಲ. ನೀವು ನನ್ನನ್ನು ಅರಿತಿದ್ದರೆ ನನ್ನ ಪಿತನನ್ನೂ ಅರಿಯುತ್ತಿದ್ದೀರಿ ಎಂದರು. ಮಹಾದೇವಾಲಯದ ಒಳಗೆ ಕಾಣಿಕೆ ಪೆಟ್ಟಿಗೆಗಳನ್ನಿಟ್ಟ ಕೋಣೆಯಲ್ಲಿ ಯೇಸು ಮಾತನಾಡುತ್ತಾ ಹೇಳಿದ ಮಾತುಗಳಿವು. ಅವರ ಗಳಿಗೆ ಇನ್ನೂ ಬಾರದಿದ್ದರಿಂದ ಯಾರೂ ಅವರನ್ನು ಬಂಧಿಸಲಿಲ್ಲ. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಕೋರ್ಟು ಕಚೇರಿಗಳಿಗೆ ಹೋದರೆ ಅನೇಕ ಬಾರಿ ಎಲ್ಲರಿಗೂ ತಿಳಿದಿರುವ ಒಂದು ಅಂಶ ಏನಂದ್ರೆ, ಸಾಕ್ಷಿಗಳೇ ಮುಖ್ಯ ಪಾತ್ರವನ್ನು ವಹಿಸುತ್ತವೆ. ಆತ್ಮಸಾಕ್ಷಿಗೆ ಅಲ್ಲಿ ಬೆಲೆ ಇಲ್ಲ, ಆದರೆ ಸಾಕ್ಷಿಗಳೇ ಮುಖ್ಯ. ಸಾಕ್ಷಿಗಳು ಇದ್ರೂ ಸಾಕಾಗುವುದಿಲ್ಲ. ಆ ಸಾಕ್ಷಿಗಳು ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿ ಜಡ್ಜ್ ಮುಂದೆ ಆ ಸಾಕ್ಷಿಗಳು ರುಜುವಾತಾಗಬೇಕು. ಅನೇಕ ಬಾರಿ ಅನೇಕ ಅಪರಾಧ ಕೃತ್ಯಗಳಲ್ಲಿ ಸಾಕ್ಷಿಗಳಿದ್ರೂ ಕೊನೆಗೆ ಆ ಸಾಕ್ಷಿಗಳು ಕೋರ್ಟ್ ಕಚೇರಿಗೆ ಬರದಿದ್ದ ಕಾರಣದಿಂದ ಆ ಕೇಸುಗಳು ಖುಲಾಸೆ ಆಗ್ತವೆ. ಕಣ್ಣಾರೆ ಕಂಡ್ರು ನಾನು ನೋಡಿದ್ದೇನೆ ಅಂತ ಹೇಳುವವರು ಯಾರು ಇಲ್ಲದಿದ್ದರೆ ಯಾವ ಅಪರಾಧವು ಕೋರ್ಟಲ್ಲಿ ನಿಲ್ಲುವುದಿಲ್ಲ ಅಂತ. ಹೀಗೆ ಅನೇಕ ಅಪರಾಧ ಕೃತ್ಯಗಳಲ್ಲಿ ಅಪರಾಧಿಗಳಿಗೆ ಕ್ಲೀನ್ ಚಿಟ್ ಸಿಕ್ಕಿ ಅವರು ಖುಲಾಸೆಯಾಗಿ ಹೋಗುವ ಸನ್ನಿವೇಶಗಳು ಅನೇಕ ಇವೆ. ಅದಕ್ಕಾಗಿ ಜನಸಾಮಾನ್ಯರಿಗೆ ಅನೇಕ ಬಾರಿ ಈ ಕೋರ್ಟಿನ ನ್ಯಾಯದ ಮೇಲೆ ನಂಬಿಕೆ ಇರುವುದಿಲ್ಲ. ಆದರೆ ಇವತ್ತಿನ ಶುಭ ಸಂದೇಶದಲ್ಲಿಯೂ ಕೂಡ ಸಾಕ್ಷಿಯ ಬಗ್ಗೆ ಉಲ್ಲೇಖವಾಗಿದೆ. ಕ್ರಿಸ್ತ ದೇವರಿಂದ ಬಂದವನು ಅಥವಾ ಆತ ಮೆಸ್ಸಾಯ ಅಂತ ಹೇಳಲು ಆತನಲ್ಲಿ ಸಾಕ್ಷಿ ಏನಿದೆ ಎಂಬ ಪ್ರಶ್ನೆ ಯಹೂದ್ಯರು ಎತ್ತುತ್ತಾರೆ. ಆದರೆ ಯೇಸು ಅವರಿಗೆ ಸಾಕ್ಷಿಯನ್ನು ನೀಡುತ್ತಾರೆ. ಧರ್ಮಶಾಸ್ತ್ರದಲ್ಲಿ ಎರಡು ಸಾಕ್ಷಿಗಳು ಇದ್ದರೆ ಅದು ಸತ್ಯ ಅಂತ ಒಪ್ಪಿಕೊಳ್ಳಲಾಗುತ್ತಿತ್ತು. ಅಂದರೆ ಕನಿಷ್ಠ ಎರಡು ಸಾಕ್ಷಿಗಳಾದರೂ ಬೇಕೇ ಬೇಕು. ಯಹೂದ್ಯರು ಯೇಸುವನ್ನು ಪಂತಹವನ ಮಾಡುತ್ತಾರೆ. ನಿನ್ನಲ್ಲಿ ಯಾವ ಸಾಕ್ಷಿ ಇದೆ ನೀನು ದೇವರ ಪುತ್ರ ಅಥವಾ ಮೆಸ್ಸಾಯ ಅಂತ ಹೇಳಿಕೊಳ್ಳಲು? ಅದಕ್ಕೆ ಯೇಸು, ಒಂದು ಸಾಕ್ಷಿ ನಾನೇ, ಅಂದರೆ ಅದೇ ಸ್ವಯಂ ಸಾಕ್ಷಿ. ನಾನು ಸತ್ಯ ಪರ ಮತ್ತು ಸತ್ಯವನ್ನು ಹೇಳುವ ವ್ಯಕ್ತಿ, ಆದ್ದರಿಂದ ನನ್ನ ಸಾಕ್ಷಿಯೇ ಒಂದು ಸಾಕ್ಷಿ. ಇನ್ನೊಂದು ಸಾಕ್ಷಿ ನನ್ನ ಪಿತ, ಪಿತನೇ ನನಗೆ ಸಾಕ್ಷಿ. ಆದರೆ ಈ ಎರಡು ಸಾಕ್ಷಿಗಳು ಯಹೂದ್ಯರಿಗೆ ಮನದಟ್ಟು ಮಾಡಿಕೊಡಲು ಅಥವಾ ಅವರಿಗೆ ಅದನ್ನು ಗ್ರಹಿಸಿಕೊಳ್ಳಲು ಆಗಲಿಲ್ಲ. ಅನೇಕ ಆಧ್ಯಾತ್ಮಿಕ ವಿಷಯಗಳಲ್ಲಿ ನಾವು ಬೌದ್ಧಿಕವಾಗಿ ಅದನ್ನು ನೋಡಲು ಆಗುವ ಸಾಧ್ಯವಿಲ್ಲ. ಅದಕ್ಕಾಗಿ ಯೇಸು ಹೇಳುತ್ತಾರೆ, ನಾನು ಎಲ್ಲಿಂದ ಬಂದೆ, ಎಲ್ಲಿಗೆ ಹೋಗುತ್ತೇನೆ ಅಂತ ನನಗೆ ತಿಳಿದಿದೆ, ಆದರೆ ನಿಮಗೆ ಅದು ತಿಳಿದಿಲ್ಲ. ಖಂಡಿತ ಕೋರ್ಟಲ್ಲಿ ರುಜುವಾತಾಗುವ ನ್ಯಾಯ ತೀರ್ಮಾನಗಳೇ ಬೇರೆ, ಆದರೆ ನೈತಿಕವಾಗಿ ಆಧ್ಯಾತ್ಮಿಕವಾಗಿ ನ್ಯಾಯ ತೀರ್ಮಾನ ಕೊಡುವ ದೇವರ ನ್ಯಾಯವೇ ಬೇರೆ. ಈ ದೇವ ಯೇಸು ದೇವರ ಪುತ್ರ ಎಂಬ ಈ ಸತ್ಯವನ್ನು ಕೋರ್ಟಲ್ಲಿ ರುಜುವಾತು ಮಾಡಲು ಖಂಡಿತ ಸಾಧ್ಯವಿಲ್ಲ. ಆದರೆ ಇದೊಂದು ಆಧ್ಯಾತ್ಮಿಕ ಸತ್ಯ, ಅದರ ಮಾನದಂಡಗಳು ಬೇರೆ. ಅದಕ್ಕಾಗಿ ಆ ನಮ್ಮ ಸಮಾಜದಲ್ಲಿಯೂ ಕೂಡ ಎರಡು ಸತ್ಯಗಳಿವೆ. ಒಂದು ಮಾರಲ್ ಟ್ರೂತ್ ಅಂತ ಹೇಳ್ತೇವೆ, ನೈತಿಕ ಸತ್ಯ, ಅದು ಆತ್ಮಸಾಕ್ಷಿಯ ಸತ್ಯ.
ಇನ್ನೊಂದು ಕಾನೂನಿನ ಅಡಿಯಲ್ಲಿ ಬರುವಂತಹ ಸತ್ಯ, ಇದನ್ನು ನಾವು ಕಾನೂನು ಯಾ ಲೀಗಲ್ ಟ್ರೂತ್ ಅಂತ ಹೇಳ್ತೇವೆ, ಕಾನೂನಾತ್ಮಕ ಸತ್ಯ. ಅನೇಕ ಬಾರಿ ಕಾನೂನಲ್ಲಿ ಯಾವುದನ್ನು ಪ್ರೂವ್ ಮಾಡಲಿಕ್ಕೆ ಆಗಲ್ಲ, ಅದು ಸತ್ಯವೇ ಅಲ್ವಾ ಅಂತಲ್ಲ. ಅದೇ ನಾನು ನನ್ನ ಪ್ರಸ್ತಾವನೆಯಲ್ಲಿ ಹೇಳಿದೆ, ಅನೇಕ ವಿ ಅನೇಕ ವ್ಯಕ್ತಿಗಳು ಅಪರಾಧ ಎಸಗಿದ್ದನ್ನು ಕೋರ್ಟಲ್ಲಿ ಪ್ರೂವ್ ಮಾಡಲಿಕ್ಕೆ ಆಗುದಿಲ್ಲ ಅಂತ ಅವರು ಖುಲಾಸೆ ಆಗಿದ್ದಾರೆ. ಆದರೆ ಅವರ ಆತ್ಮಸಾಕ್ಷಿ ಅವರಿಗೆ ಗೊತ್ತುಂಟು ತಾನು ಏನು ಮಾಡಿದ್ದೇನೆ ಅಂತ, ದೇವರಿಗೂ ಕೂಡ ಗೊತ್ತುಂಟು. ಅದನ್ನು ನಾವು ಹೇಳ್ತೇವೆ ಮಾರಲ್ ಕಾನ್ಷಿಯಸ್, ನೈತಿಕ ಆತ್ಮಸಾಕ್ಷಿ. ಅದರಿಂದ ಯಾರು ತಪ್ಪಿಸಿಕೊಳ್ಳಲಾಗುವುದಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೆ ತಾನು ಸತ್ಯದ ಮಾರ್ಗದಲ್ಲಿದ್ದೇನೋ, ಪ್ರಾಮಾಣಿಕನಾಗಿದ್ದೇನೋ, ಅಥವಾ ಸುಳ್ಳಿನ ಮಾರ್ಗವನ್ನು ಹಿಡಿದಿದ್ದೇನೋ, ಮೋಸ ಮಾಡಿದ್ದೇನೋ ಎಂಬುದು ಆತನಿಗೆ ಖಂಡಿತವಾಗಿ ತಿಳಿದಿರುತ್ತದೆ. ಅದಕ್ಕಾಗಿ ದೇವರ ಕಣ್ಣು ಮುಂದೆ ನಾವು ಏನನ್ನೂ ಮರೆಮಾಚಲಿಕ್ಕೆ ಸಾಧ್ಯವಿಲ್ಲ. ಪ್ರಿಯರೇ, ನಾವು ದೇವರ ಮುಂದೆ ಸತ್ಯವಂತರಾಗಿ ನಡೆಯೋಣ, ನುಡಿಯೋಣ ಮತ್ತು ಯೋಚಿಸೋಣ. ಯಾಕೆಂದರೆ ದೇವರ ಮುಂದೆ ಎಲ್ಲವೂ ಬಟ ಬಯಲು, ಅವರಿಂದ ಯಾವುದನ್ನು ಮುಚ್ಚಿಡಲು ಸಾಧ್ಯವಿಲ್ಲ. ಕೇವಲ ಜೈಲಲ್ಲಿರುವ ವ್ಯಕ್ತಿಗಳು ಮಾತ್ರ ಅಪರಾಧಿಗಳಲ್ಲ, ಕಳ್ಳರಲ್ಲ ಅಥವಾ ದರೋಡೆಕೋರರಲ್ಲ. ಅನೇಕ ಕಳ್ಳರು, ದರೋಡೆಕೋರರು ಮತ್ತು ಪಾಪಿಗಳು ಜೈಲಿನ ಆಚೆನೂ ಇದ್ದಾರೆ. ಆದರೆ ಅವರು ಸಿಕ್ಕಾಕೊಂಡಿದ್ದಾರೆ, ಈ ಭಾಗದಲ್ಲಿರುವವರು ಸಿಕ್ಕಾಕೊಂಡಿಲ್ಲ, ಅಷ್ಟೇ ವ್ಯತ್ಯಾಸ. ಆದರೆ ನಾವೆಲ್ಲರೂ ಪಾಪಿಗಳೇ. ದೇವರಿಂದ ಈ ಕೊನೆಯ ತಪಸ್ಸು ಕಾಲದ ಅವಧಿಯಲ್ಲಿದ್ದೇವೆ. ದೇವರ ಕ್ಷಮೆಯನ್ನು ಯಾಚಿಸೋಣ ಮತ್ತು ಪ್ರೀತಿಸೋಣ. ಪ್ರಿಯರೇ, CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ, ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದರೆ ವಂದನೆ ಸ್ವಾಮಿ ವಿಜಯ ಡಿಕಾಸ್ಟ. ವಂದನೆಗಳು. ಆಮೇನ್.